ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ಸಹೋದರರೇ, ಸ್ವಲಾತಿನ ಮೂಲಕ ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರ ಸನಿಹಕ್ಕೆ, ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರ ಮೂಲಕ ಅಲ್ಲಾಹನೆಡೆಗೆ ಒಬ್ಬ ಮುಸ್ಲಿಮನ ಅತ್ಯಂತ ದೊಡ್ಡ ಲಕ್ಷ್ಯ ಅಲ್ಲಾಹನೊಂದಿಗಿರುವ ವಿಸ್ವಾಲಾಗಿದೆ ಅಥವಾ ಅಲ್ಲಾಹನೊಂದಿಗೆ ಸೇರುವುದಾಗಿದೆ. ಒಂದು ಮಧ್ಯವರ್ತಿ ಇಲ್ಲದೆ ಅಲ್ಲಾಹನೆಡೆಗೆ ಸೇರುವುದು ಸಾಧ್ಯವಿಲ್ಲ. ಆದ್ದರಿಂದ ರಾಜಾದಿರಾಜನಾದ ಅಲ್ಲಾಹನೆಡೆಗೆ ಸೇರಲು ನಮಗಿರುವ ಅತ್ಯಂತ ದೊಡ್ಡ ವಸೀಲೆಯಾಗಿದ್ದಾರೆ ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರು. ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರೊಂದಿಗೆ ಬಂಧವಿಲ್ಲದೆ ಅಲ್ಲಾಹನೆಡೆಗೆ ತಲುಪಲು ಸಾಧ್ಯವಿಲ್ಲ. ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರೊಂದಿಗೆ ಬಂಧ ಉಂಟಾಗಲು ಇರುವ ಅತ್ಯಂತ ದೊಡ್ಡ ಮಾರ್ಗ ಅವರ ಮೇಲೆ ಸ್ವಲಾತ್ ಅಧಿಕಗೊಳಿಸುವುದಾಗಿದೆ. ಯಾವುದೇ ಓರ್ವ ಮುಸ್ಲಿಮನಾದ ಮನುಷ್ಯನ ಆಗ್ರಹ ಮುತ್ತು ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರ ಸಾಮೀಪ್ಯವಾಗಿದೆ. ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಬ್ಬನನ್ನು ಸ್ವೀಕರಿಸಿದರೆ ಆ ವ್ಯಕ್ತಿ ವಿಜಯಿಯಾಗುತ್ತಾನೆ. ಪರಲೋಕದಲ್ಲಿ ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರನ್ನು ಕಾಣಲು ಸ್ಥಳದಲ್ಲಿ ಒಗ್ಗೂಡಿದರೆ ನಾವು ರಕ್ಷೆ ಹೊಂದುವೆವು. ಪರಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಪ್ರವಾದಿ ಮುತ್ತು ಮುಹಮ್ಮದ್ ರಸೂಲುಲ್ಲಾಹು ಅಲೈಹಿ ವಸಲ್ಲಮರ ಸಾಮೀಪ್ಯ ಲಭಿಸುವವರಲ್ಲಿ ಅಲ್ಲಾಹನು ನಮ್ಮನ್ನು ಒಳಪಡಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಅದಕ್ಕಿರುವಂತಹ ಒಂದು ಮಾರ್ಗ ಸ್ವಲಾತ್ ಅಧಿಕಗೊಳಿಸುವುದಾಗಿದೆ.